Hello guys, welcome back to my YouTube channel in new latest topics. So ನಾನು ಈ ದಿನ ಯಾವ ವಿಷಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಬಂದೀನಿ ಅಂತ ನೋಡೋದಾದರೆ, ಸೊ ಅದು ನಿಮಗೂ ಸಹ ಗೊತ್ತಿರ್ಬೋದು. ಏನಪ್ಪ ಅಂತ ಅಂದರೆ, ನಮ್ಮ ಕರ್ನಾಟಕ ಗೌರ್ಮೆಂಟ್ ಏನಿದೆ ಅದು ಅವರಲ್ಲಿ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದಾದಂತಹ ಯುವ ನಿಧಿ. ಸೊ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಸೊ ನಮಗೆ ಯುವ ನಿಧಿಯಲ್ಲಿ ಮೂರು ತಿಂಗಳಿಗೊಮ್ಮೆ Self declaration ಕೊಡಬೇಕಾಗಿತ್ತು, ಮತ್ತು ಅದೇ ರೀತಿ ಒಂದು ತಿಂಗಳಿಗೊಮ್ಮೆ Self declaration ಕೊಡಬೇಕು ಅಂತ ಈಗ ಬ ಮನವಿ ಬಂದಿದೆ. ಸೊ ಅದರಲ್ಲಿ ಏನಪ್ಪ ಅಂತ ನೋಡೋದಾದರೆ, ಸೊ ಇಲ್ಲಿವರೆಗೂ ಸಹ ತ್ರಿಮಾಸಿಕ ಅಂದರೆ ತ್ರೈಮಾಸಿಕ ಮೂರು ತಿಂಗಳಿಗೊಮ್ಮೆ ನಾವು ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕೊಳಗಾಗಿ ಒಂದು Self declaration ಕೊಡಬೇಕಾಗಿತ್ತು. ಆದರೆ ಇದೇ ತಿಂಗಳಿಂದ ಅಂದರೆ ನವೆಂಬರ್ ತಿಂಗಳು ಆದ ನಂತರ ಡಿಸೆಂಬರ್ ತಿಂಗಳಿಂದ ಪ್ರತಿ ತಿಂಗಳು ಸಹ ನಾವು Self declaration ಕೊಡಬೇಕು ಅನ್ನೋದಾಗಿ ಒಂದು ಮಾಹಿತಿ ಓಡಾಡ್ತಾ ಇದೆ, ಅದು ನಿಜ. ಸೊ ಆದ ಕಾರಣ ನಾವು ಪ್ರತಿ ತಿಂಗಳ ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕೊಳಗಾಗಿ ನಾವು Self declaration ಕೊಡ್ಕೊಬೇಕು. ಅದಕ್ಕೆ ಕೆಲವೊಂದು ಬದಲಾವಣೆಗಳು ಸಹ ಆಗಿದೆ. ಅದು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಿಮಗೆ ಯಾವ ಬ್ರೌಸರ್ನ ಯೂಸ್ ಮಾಡ್ತಾ ಇರ್ತೀರಾ ಆ ಬ್ರೌಸರ್ಗೆ ಮೊದಲನೇದಾಗಿ ನೀವು ವಿಸಿಟ್ ಆಗಿ ಅಲ್ಲಿ ನೀವು ಸೊ ಸೇವಾ ಸಿಂಧು ಸೇವಾ ಸಿಂಧು ಪೋರ್ಟಲ್ಗೆ ನೀವು ಹೋಗಬೇಕಾಗುತ್ತೆ. ಓಕೆ, ಸೇವಾ ಸಿಂಧು ಪೋರ್ಟಲ್ನ ನೀವು ಓಪನ್ ಮಾಡಿಕೊಂಡು ಅದರಲ್ಲಿ ಫಸ್ಟ್ ಏನಿದೆ ಅದಕ್ಕೆ ಲಾಗಿನ್ ಏನಿದೆ ಪೇಜಿಗೆ ಮೊದಲು ಲಾಗಿನ್ ಆಗಬೇಕಾಗುತ್ತೆ. ಸೊ ಇದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಗಳು ಆದಷ್ಟು ಶೇರ್ ಮಾಡಿ, ಅವರು ಸಹ Self declaration ಕೊಟ್ಕೊಂಡು ಮತ್ತು ಅದರಲ್ಲಿ ಕೆಲವೊಂದು ಬದಲಾವಣೆಗಳಿದ್ದಾವೆ ಅಂತಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಈ ವಿಡಿಯೋ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ ಸೇವಾ ಸಿಂಧು ಮೊದಲು ನೀವು ರಿಜಿಸ್ಟ್ರೇಷನ್ನ ಮಾಡ್ಕೊಬೇಕಾಗತ್ತೆ ಅಥವಾ ಲಾಗಿನ್ ಆಗಬೇಕಾಗತ್ತೆ. ಸೊ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡ್ಕೊಬೇಕು. ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡ್ಕೊಂಡಾದ್ಮೇಲೆ ನೀವು ಗೆಟ್ ಒ ಟಿ ಪಿ ಅಂತ ಕೊಟ್ಟರೆ ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಅಲ್ಲಿ ನೀವು ಇಲ್ಲಿ ಎಂಟರ್ ಮಾಡ್ಕೊಬೇಕಾಗಿರುತ್ತೆ. ಓಕೆನಾ? ಇನ್ನು ತದನಂತರ ಕ್ಯಾಪ್ಚರ್ ಕೋಡ್ ಯಾವ ಥರ ಇರುತ್ತೋ ಅದೇ ಥರ ನೀವು ಎಂಟರ್ ಮಾಡ್ಕೊಬೇಕು. ಓಕೆ, ಸಬ್ಮಿಟ್ನ ಕೊಟ್ಟಾದಮೇಲೆ ನಿಮಗೊಂದು ಈ ಥರ ಸರ್ವಿಸ್ ಪ್ಲಸ್ ಅಥವಾ ಸೇವಾ ಸಿಂಧು ಒಂದು ಪೋರ್ಟಲ್ಲಿ ಒಳಗಡೆ ಅಂದರೆ ಲಾಗಿನ್ ಆಗಿದ ತಕ್ಷಣ ನಿಮ್ಗೆ ಓಪನ್ ಆಗುತ್ತೆ. ಇದೇನು ಹೊಸದೇನಲ್ಲ. ಸೊ ಇಲ್ಲೇನು ಮಾಡಬೇಕಪ್ಪ ಅಂತ ಅಂದರೆ ಅಪ್ಲೈ ಫಾರ್ ಸರ್ವಿಸಸ್ಗೆ ಹೋಗ್ಬಿಟ್ಟು ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಜಸ್ಟ್ ಯುವ ನಿಧಿ ಅಂತ ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ಓಕೆ, ಇಲ್ಲಿ ಯುವ ನಿಧಿ ಅಪ್ಲಿಕೇಶನ್ ಹಾಕೋದಕ್ಕೆ ಮತ್ತು ಸ್ಟೇಟಸ್ ಚೆಕ್ ಮಾಡೋದಕ್ಕೆ ಎಲ್ಲ ರೀತಿ ಕೇಳುತ್ತೆ. ಮತ್ತು ನಾವು ಮೂರನೇ ಆಪ್ಷನ್ ಆದಂತಹ monthly unemployment self declaration ಇರುತ್ತಲ್ಲ, ಸೊ ಅದನ್ನು ನಾವಿಲ್ಲಿ ಕ್ಲಿಕ್ ಮಾಡ್ಕೊಬೇಕಾಗಿರುತ್ತೆ. ಸೊ ಇಲ್ಲಿ ಕೇಳುತ್ತೆ ನೋಡಿ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯಿಂದ ಬಂದಿರುವಂಥದ್ದು. ಮೊದಲನೇದಾಗಿ ನಾವು ಆಧಾರ್ ಅಥೆಂಟಿಕೇಷನ್ನ ಮಾಡ್ಕೊಬೇಕು. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಬೆನಿಫಿಷರಿ I D, name ಮತ್ತು ಆಧಾರ್ ಸಂಖ್ಯೆ ಬರುತ್ತೆ. ನಾವಿಲ್ಲಿ ಆಧಾರ್ ಸಂಖ್ಯೆ ನೀಟಾಗಿ ಎಂಟರ್ ಮಾಡ್ಕೊಬೇಕಾಗತ್ತೆ. ಸೊ ನೀವು ಸಹ ನೀಟಾಗಿ ಎಂಟರ್ ಮಾಡ್ಕೊಳ್ಳಿ.
ಓಕೆ, ನೋಡ್ಕೊಳ್ಳಿ. ನೀವು ನೆಕ್ಸ್ಟ್ ಆದಮೇಲೆ ಈ ರೈಟ್ ಮಾರ್ಕ್ ಕೊಟ್ಬಿಟ್ಟು ಒ ಟಿ ಪಿಗೆ ಅಲೋಕೇಟ್ ಮಾಡಿದ್ರೆ ನೀವು O T P but generate O T P ಅಂತ ಬರುತ್ತೆ. ಸೊ ನಿಮ್ಮ ಮೊಬೈಲ್ಗೊಂದು ನಿಮ್ಮ ಆಧಾರ್ ಒ ಟಿ ಪಿ ಬರುತ್ತೆ, ಅದನ್ನ ನೀವು ಇಲ್ಲಿ ಎಂಟರ್ ಮಾಡ್ಕೊಬೇಕಾಗತ್ತೆ. ತಪ್ಪದೇ ಮಿಸ್ ಮಾಡೋ ರೀತಿ, ಮಿಸ್ ಮಾಡ್ದಲೇ ಇರೋ ರೀತಿ ನೀವು ಅಪ್ಲೋ ಸೊ ಅಪ್ಡೇಟ್ ಮಾಡ್ಕೊಬೇಕು. ಓಕೆನಾ? ನೋಡ್ಕೊಂಡಾದ್ಮೇಲೆ ನೀವು ಸಬ್ಮಿಟ್ನ ಕೊಟ್ಟರೆ ಅದು ಮತ್ತೆ ಸೇವಾ ಸಿಂಧು ಏನಿದೆ ಅದೇ ಪೇಜಿಗೆ ಹೋಗಿ ರೀಡೈರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ನೋಡೋದಾದರೆ, ಸೊ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಏನಿದೆ ಅದಕ್ಕೆ ನೀವು ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸೊ ನಮ್ಮ ಆಧಾರ್ ನೇಮಲ್ಲಿರುವಂತೆ ನೇಮು ಮತ್ತು ನಮ್ಮ ರಿಜಿಸ್ಟರ್ ನಂಬರು ಮತ್ತು ನಾವು ಯುವನಿಧಿ ಅಪ್ಲಿಕೇಶನ್ ಆಗಿರುವಂಥ ಒಂದು ನೋಂದಣಿ ಅಂದರೆ ರಿಜಿಸ್ಟರ್ ನಂಬರ್ ಬರುತ್ತೆ. ಸೊ ನೆಕ್ಸ್ಟು ಇದು ಯಾವ ತಿಂಗಳಿಗೆ ಅಂತ ಹೇಳಿ ಡಿಸೆಂಬರ್ ಅದೇ ಕಾ ಸಬ್ಮಿಟ್ ಆಗುತ್ತೆ, ಡಿಸೆಂಬರು. ಸೊ ಇದು ಪ್ರತಿ ತಿಂಗಳು ಸಹ ಕೊಡಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿವರೆಗೂ. ಸೊ ನಾವು ಅಂದರೆ ಇಲ್ಲೆಲ್ಲ ತೊಗೊಂಡಿರುತ್ತೆ, ಅದೇ ಫೆಚ್ ಆಗಿರುತ್ತೆ. ಅಂದರೆ ನಿಮ್ಮ name, date of birth, email I D, contact number, gender, ಮತ್ತು ನೀವು ಯಾವುದೇ ಕ್ವಾಲಿಫಿಕೇಷನ್ನು, you Jino P ಜಿನೋ, ಮತ್ತು ನಿಮ್ಮ ಯೂನಿವರ್ಸಿಟಿ, ಸೊ ಈ ರೀತಿ ಎಲ್ಲ ಕೇಳುತ್ತೆ. ಅನಂತರ ನೀವು ಟೆಕ್ನಿಕಲ್ ಡಿಪಾರ್ಟ್ಮೆಂಟಾ ಅಥವಾ ನಾನ್ ಟೆಕ್ನಿಕಲ್ ಅಂತ ನೋಡಿದ್ರೆ ನಾವು ನಾನ್ ಟೆಕ್ನಿಕಲ್ ಅಂತ ಕೊಡ್ತೀವಿ, ಅದೇ ಕಾಮರ್ಸ್ ಆಗಿರೋದ್ರಿಂದ. ಇನ್ನು ತದನಂತರ ಏನು ಮಾಡಬೇಕಪ್ಪ ಅಂತಂದರೆ ನೀವು ಶೈಕ್ಷ ಅಂದರೆ ಶೈಕ್ಷಣಿಕ ದರ್ಜೆ ಮತ್ತು ಶೇಕಡವಾರು ಎಷ್ಟಿದೆ ಅಂದರೆ ನಾವು ಸಿ ಜಿ ಪಿ ಎ ಅಥವಾ ಅಗ್ರಿಗೇಟ್ ಪರ್ಸೆಂಟೇಜ್ ಅಂತ ನೋಡಿದ್ರೆ ನಾನು ಸಿ ಜಿ ಪಿ ಎ ಕೊಡ್ತೀನಿ. ಸಿ ಜಿ ಪಿ ಯಾಕಪ್ಪ ಅಂತ ಅಂದರೆ ನೀಟಾಗಿ ಅದು ಕಂಪ್ಲೀಟಾಗಿ ಅಲ್ಲಿ ಸಿಕ್ಬಿಡುತ್ತೆ ನಮಗೆ. ಅಂದರೆ ನೀವು ಇಲ್ಲಿ ತಿಳ್ಕೊಬೇಕು, ಸಿ ಜಿ ಪಿ ಎ ಅಂತ ಅಂದರೆ ನಿಮ್ಮ ಆರು ಸೆಮಿಸ್ಟರು ಸೇರಿ ಅಗ್ರಿಗೇಟ್ ಬಂದಿರುತ್ತಲ್ಲ ಅದನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೊಬೇಕು. ನನ್ನ ಸಿ ಜಿ ಪಿ ಎ ಬಂದುಬಿಟ್ಟು ನಾನು ನಾನು ಎಂಟರ್ ಮಾಡ್ಕೋತೀನಿ, ನಿಮ್ಮ ಸಿ ಜಿ ಪಿ ಎನ ನೀವು ಎಂಟರ್ ಮಾಡ್ಕೊಬೇಕಾಗತ್ತೆ. ಓಕೆ, ನಿಮ್ಮ ನಮ್ಮ ಸಿ ಜಿ ಪಿ ಎನ ಎಂಟರ್ ಮಾಡ್ಕೊಂಡಾದಮೇಲೆ ಇಲ್ಲಿ ಏನಪ್ಪ ಅಂತ ಕೇಳ್ತಿದ್ದಾನೆ ಅಂದರೆ ನೋಡಿ, ನೀವು ನೋಡ್ಕೊಬೋದು. ಸಾರಿ, ಒಂದು ನಿಮಿಷ. ಹಾಂ ನೋಡಿ, name of the subject with highest marks ಅಂದರೆ ಮೂರು ವಿಷಯಗಳಲ್ಲಿನ ಗರಿಷ್ಠ ಅಂಕಗಳು. ಅಂದರೆ ನಾವು ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು ಅದರಲ್ಲಿ ನಾವು ಮಾರ್ಕ್ಶೀಟ್ನ ಇಟ್ಕೊಬೇಕು. ಮೊದಲನೇದಾಗಿ ಯಾವ್ಯಾವ ಸೆಮ್ಮಲ್ಲಿ ಯಾವುದು ಜಾಸ್ತಿ ಮಾರ್ಕ್ಸ್ ಆಗಿರುತ್ತೋ ಅದನ್ನು ನಾವಿಲ್ಲಿ ಸಬ್ಜೆಕ್ಟ್ ವೈಸ್ ನಾವು ಇಲ್ಲಿ ಅಲೋಕೇಟ್ನ ಮಾಡಬೇಕಾಗತ್ತೆ. ಸೊ ನಮಗೆ ಫಸ್ಟ್ನೇದಾಗಿ ನೋಡೋದಾದರೆ ಇನ್ಕಮ್ ಟ್ಯಾಕ್ಸ್ ಅಂತ ಹೇಳ್ಬೋದು. ಓಕೆ, ಇನ್ಕಮ್ ಟ್ಯಾಕ್ಸಲ್ಲಿ ನನಗೆ ಫಸ್ಟ್ ಸೆಮಿ ಅಂದರೆ ಫಿಫ್ತ್ ಸೆಮಿಸ್ಟರಲ್ಲಿ ಅಂದರೆ ನಮಗೆ ಎನ್ ಇ ಪಿ ಬ್ಯಾಚ್ ಆಗಿರೋದ್ರಿಂದ ಲಾ ಆ್ಯಂಡ್ ಪ್ರಾಕ್ಟೀಸ್ ಅಂತ ಇತ್ತು. ಅಂದರೆ ನಮಗೆ income tax law and practice ಅಂತ ಇತ್ತು. ಇದರಲ್ಲೇ ನನಗೆ ಫಿಫ್ತ್ ಸೆಮಿಸ್ಟರಲ್ಲಿ ನೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡಲ್ಲಿ ಹಂಡ್ರೆಡ್ ಔಟ್ ಆಫ್ ಬಂದಿತ್ತು. ಅದೇ ರೀತಿ ಸಿಕ್ಸ್ತ್ ಸೆಮಿಸ್ಟರಲ್ಲಿ ನೈಂಟಿ ಸಿಕ್ಸ್ ಅಂದರೆ ಫೋರ್ ಮಾರ್ಕ್ಸ್ ಕಡಿಮೆ ಆಗಿತ್ತು. ಇನ್ನು ತದನಂತರ ನಾನು ಯಾವ ಯಾವುದರಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಿದ್ದೆ ಅಂತ ನೋಡೋದಾದರೆ ಅಡ್ವಾನ್ಸ್ಡ್ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್. ಓಕೆ, ಇದರಲ್ಲಿ ನನಗೆ ಚೆನ್ನಾಗಿ ಒಳ್ಳೆ ಸ್ಕೋರ್ ಆಗಿತ್ತು. ಇನ್ನು ತದನಂತರ ನಂಗೆ ಯಾವುದಪ್ಪ ಅಂತ ನೋಡೋದಾದರೆ ಅಸೆಸ್ಮೆಂಟ್ ಆಫ್ ಅದು ಅಂದರೆ ನಿಮಗೆ ಎನ್ ಇ ಪಿ ಬ್ಯಾಚ್ ಅವ್ರಿಗೆ ಗೊತ್ತಿರುತ್ತೆ, ಇಲ್ಲ ನಿಮ್ಗೆ ಯಾವುದೋ ಹೈಯೆಸ್ಟು ಮೂರಲ್ಲಿ ಯಾವುದಾದ್ರು ಒಂದು ಎಂಟರ್ ಮಾಡ್ಕೊಂಬಿಡಿ.
ಈ ರೀತಿ ನಿಮಗೆ ಯಾವುದರಲ್ಲಿ ಹೈಯೆಸ್ಟ್ ಸ್ಕೋರ್ ಆಗಿರುತ್ತೋ ಅದನ್ನು ಹಾಕೊಂಡಾದಮೇಲೆ ಸೊ ನಮ್ಮ ಪರ್ಸಂಟೇಜಸ್ಸು ಅಥವಾ ಮಾರ್ಕ್ಸ್ನ ಇಲ್ಲಿ ನಾವು ಹಾಕಬೇಕಾಗುತ್ತೆ. ನಾನು ಇನ್ಕಮ್ ಟ್ಯಾಕ್ಸ್ ಪ್ರಾಕ್ಟೀಸ್ ಅಂತ ನೋಡೋದಾದರೆ ನಾನಿಲ್ಲಿ ಹಂಡ್ರೆಡ್ ಹಾಕ್ತೀನಿ. ಓಕೆ, ಸೊ ಇಲ್ಲಿ ಪರ್ಸೆಂಟೇಜ್ ಅಂತ ಬರ್ತಿದೆ, ಸಿ ಜಿ ಪಿ ಅಲೋಕೇಟ್ ಆಗುತ್ತಲ್ಲ, ಸೊ ಆ ರೀತಿ ಒಂದು ಟೇಕ್ ಎ ಮಿನಿಟ್. ಓಕೆ, ಇದು ಹತ್ತು ಅಂದರೆ ಏನು ನಮಗೆ ಸಿ ಜಿ ಪಿ ಎ ಬರುತ್ತಲ್ಲ ಅದರಲ್ಲಿ ಪರ್ಸೆಂಟೇಜ್ನ ಕೇಳ್ತಿದ್ದಾನೆ. ಸೊ ಅಡ್ವಾನ್ಸ್ಡ್ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂತ ಅಂದರೆ ನನಗೆ ನೈಂಟಿ ತ್ರೀ ಬಂದಿದ್ದರೆ ಅದನ್ನು ನೈನ್ ಪಾಯಿಂಟ್ ತ್ರೀ ಅಂತ ಕೊಡಬೇಕಾಗತ್ತೆ. ಇನ್ನು last assessment persons other than ಅಂತ ನೋಡೋದಾದರೆ ಸೊ ಇದು ಸಹ ನನಗೆ ಏಯ್ಟಿ ಸಿಕ್ಸ್ ಪರ್ಸೆಂಟೇಜ್ ಬಂದಿರೋದ್ರಿಂದ ನಾನು ಏಯ್ಟ್ ಪಾಯಿಂಟ್ ಸಮಥಿಂಗ್ ಕೊಡೋಕೆ ತೊಗೊತಾ ಇಲ್ಲ, ಏಯ್ಟ್ ಅಂತ ಕೊಡ್ತೀನಿ. ಸೊ ಇದು ತದನಂತರ ನಾನು ಯಾವುದು ಅಂದರೆ ಬೋಧನಾ ಮಾಧ್ಯಮ ಅಂದರೆ ಮೀಡಿಯಮ್ ಸ್ಟೂಡೆಂಟ್ ಅಂತ ನೋಡೋದಾದರೆ ಸೊ ನಾನು ಇಂಗ್ಲೀಷ್ ಅಂತ ಕೊಡ್ತೀನಿ. ಹಾಗೆ ಆಲ್ಮೋಸ್ಟ್ ಅಲ್ಲಿ ನಾನೆಲ್ಲ ಮಾಡ್ತೀನಿ. ನೆಕ್ಸ್ಟ್ ಅದೇ ರೀತಿ ನಾವು ಅಂದರೆ ಇಂಗ್ಲೀಷ್ನ ಓದ್ತೀರಾ ಬರೀತೀರಾ ಅಂದ್ರೆ ಮಾತಾಡ್ತೀರಾ ಅಂತ ಕೇಳೋದ್ರಿಂದ ನಾನು ಎಲ್ಲದಕ್ಕೂ ಸಹ ಕೊಡ್ತೀನಿ. ಮತ್ತು ನಾನು ಎಲ್ಲ ರೀತಿ ಆದಮೇಲೆ ಇಲ್ಲಿ ಕೇಳ್ತೀನಿ ನೋಡಿ, did you had any academic areas backlogs through any semester. So ಇದು ಇದು ಇಲ್ಲ ಅಂತ ಅನ್ಕೋತೀನಿ. ಯಾಕೆ ಅಂತ ತಗೊಂಡ್ರೆ ನಾವು ಡಿಗ್ರಿನ ಪಾಸ್ ಆದಮೇಲೆ ಸಹ ಯುವನಿಧಿ ಕನ್ಸಿಡರ್ ಮಾಡೋದು. ಸೊ ನಾನಿಲ್ಲಿ ನೋ ಅಂತ ಕೊಡ್ತೀನಿ, ಯಾವುದೇ ರೀತಿಯ ಬ್ಯಾಕ್ಲಾಗ್ಸ್ ಯಾವ ಉಳಿಸ್ಕೊಂಡಿಲ್ಲ. ನಂತರ are you interested working fintech and B F S I ಅಂದರೆ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಸರ್ವಿಸಸ್ ಮತ್ತು ಇನ್ಶೂರೆನ್ಸ್ ಸೆಕ್ಟರಲ್ಲಿ ನೀವು ವರ್ಕ್ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂದರೆ ಹೌದು, ನಾನು ಇಷ್ಟಪಡ್ತೀನಿ. ಅನಂತರ are you interested skill preparing yourself be job ready you ಅಂದರೆ ನೀವು ಕೌಶಲ್ಯ ತರಬೇತಿಯನ್ನು ಹೊಂದಿ ಕೆಲಸಕ್ಕೆ ಸೇರಲು ಸಿದ್ಧವಿದ್ದೀರಾ ಅಂದರೆ ನಾನು ನೋ ಕೊಡ್ತೀನಿ. ಯಾಕೆ ಅಂದರೆ ನಂಗೆ ಆಲ್ಮೋಸ್ಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರೋದು ಕಾರಣ ನಾನು ನೋ ಅಂತ ಕೊಡ್ತೀನಿ. ನೀವು ಅಂದರೆ ನಾವು ಟ್ರೈನಿಂಗ್ನ ತೊಗೊತೀವಿ ಅಂತ ನೋಡೋದಾದ್ರೆ ನೀವು ಎಸ್ ಅಂತ ಕೊಟ್ಟು ಸಬ್ಮಿಟ್ ಮಾಡ್ಬೋದು. ನೆಕ್ಸ್ಟು ನೀವು ಸಬ್ಮಿಟ್ ಯುವನಿಧಿ ಗೈಡ್ಲೈನ್ಸ್ನ ಪ್ರಕಾರ ನೀವು ಸತ್ಯತೆಯಿಂದ ಇದ್ದೀರಾ ಅಂತ ಅಂದರೆ ಎಸ್, ಅಂದರೆ ನೀವು ಯಾವುದೇ ರೀತಿಯ ಹೈಯರ್ ಎಜುಕೇಷನ್ನು ಮಾಡ್ತಾಯಿಲ್ಲ ಆ್ಯಂಡ್ then ಒಂದು ಜ ಕೆಲಸಕ್ಕೂ ಹೋಗ್ತಾ ಇಲ್ಲ ಅಂತ ಅಂದರೆ ನೀವು ಇಲ್ಲಿ ನೋ ಎಸ್ ಅಂತ ಕೊಟ್ಕೊಬೇಕು. ತದನಂತರ ನೀವು ಕ್ಯಾಪ್ಚ ಏನಿರುತ್ತೆ ಅದನ್ನ ನೀಟಾಗಿ ಎಂಟರ್ ಮಾಡ್ಕೊಬೇಕು. ಓಕೆ, ಇದಾದಮೇಲೆ ನೀವು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸೊ ಸಬ್ಮಿಟ್ನ ಕೊಟ್ಟ ನಂತರ ಒಂದು ಒಂದು ಫೈಲ್ನ ಅಂದರೆ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಬರುತ್ತಲ್ಲ, ಆ ರೀತಿ ಒಂದು ಬರುತ್ತೆ. ನಿಮ್ಮದೆಲ್ಲ ಕರೆಕ್ಟಾಗಿ ಇತ್ತು ಅಂತ ನೋಡೋದಾದರೆ ಸೊ ನೆಕ್ಸ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಸೊ ಸಬ್ಮಿಟ್ ಮಾಡ್ಕೊಂಡಾದಮೇಲೆ ನೀವು ಇಷ್ಟು ಆದಮೇಲೆ ನೋಡಿ, ಪ್ರತಿ ತಿಂಗಳ ಒಂದ ಮತ್ತು ಟ್ವೆಂಟಿ ಫಿಫ್ತರ ನಡುವೆ ಸ್ವಯಂ ಘೋಷಣೆಯನ್ನು ಒದಗಿಸಬೇಕು. ಈ ಅವಧಿಯ ನಂತರ ಅರ್ಜಿ ಸಲ್ಲಿಸುವ ಮುಂದಿನ ಪರಿ ಪ್ರಕ್ರಿಯೆಗೆ ಪರಿಗಣಿಸಲಾಗುವುದಿಲ್ಲ ಅಂತ ಇದೆ. Next export P D F ಅಂತ ಕೊಡ್ಕೊಂಡಾದ್ಮೇಲೆ ನಮಗೊಂದು ಪಿ ಡಿ ಎಫ್ ಎಕ್ಸ್ಪೋರ್ಟ್ ಆಗುತ್ತೆ. ಸೊ ಎಕ್ಸ್ಪೋರ್ಟ್ ಆಗಿದೆ ಅಂತ ಅನ್ಕೋತೀನಿ. ಜಸ್ಟ್ ಈ ಥರ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸೊ ಈ ಥರ ಒಂದು ಲಾಸ್ಟಿಗೆ ರೆಸಿಪ್ಟ್ ಬರಬೇಕು. ಈ ಸತಿ ರೆಸಿಪ್ಟ್ ಮಾಡಿ ಬಂದರೆ ನಿಮ್ಮದು ಕಂಪ್ಲೀಟಾಗಿ ಯುವ ನಿಧಿ Self declaration ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾ ಇಷ್ಟು ಅಂದ್ಕೊತ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವುದಾದ್ರು ನಿಮಗೆ ಡೌಟ್ ಇದ್ದರೆ ಅಥವಾ ನಿಮಗೆ ಮತ್ತು ಯಾವ ಹಂತಲ್ಲಿ ನಮಗೆ ಪೇಔಟ್ ಆಗುತ್ತೆ ಅಂತಲೂ ಸಹ ತುಂಬ ಜನ ಕೇಳ್ತಾ ಇದ್ದಾರೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you guys, bye, see you next video ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.